ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಪ್ರಯಾಗರಾಜ್ ತ್ರಿವೇಣಿ ಸಂಗಮದಿಂದ ನಿಮಗೆ ಜ್ಯೋತಿಷ್ಯ ಕಾರ್ಯಕ್ರಮವನ್ನ ನಾನು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಆಶೀರ್ವಾದಗಳು ಸಿಗಲಿ ಅನ್ನುವಂತಹ ದೃಷ್ಟಿಯಿಂದ ಈ ವಿಚಾರವನ್ನೆಲ್ಲ ತಿಳಿಸ್ತಾ ಇದ್ದೀನಿ.
ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Vrischika Rashi January ಎರಡು ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಹೊಸ ವರ್ಷ ಆರಂಭ ಆಗ್ತಾ ಇದೆ, ನಿಮ್ಮೆಲ್ಲರಿಗೂ ಕೂಡ ಕುತೂಹಲ ಇರುತ್ತೆ. ಹೊಸ ವರ್ಷ ಆರಂಭ ಆಗ್ತಾ ಇದೆ. ಜನವರಿ ಮೊದಲನೇ ತಿಂಗಳು, ವರ್ಷದ ಮೊದಲನೇ ತಿಂಗಳು ಜನವರಿ ಹೇಗಿರುತ್ತೆ ನಮ್ಮ ಭವಿಷ್ಯ ಅಂತ ನಿಮ್ಮೆಲ್ಲರಿಗೂ ಕೂಡ ಕುತೂಹಲ ಇರುತ್ತೆ. ವರ್ಷ ಭವಿಷ್ಯವನ್ನ ಸಪರೇಟ್ ವಿಡಿಯೋದಲ್ಲಿ ಸಪರೇಟ್ ವಿಡಿಯೋ ಇದೆ, ನೀವು ನಮ್ಮ ಚಾನಲ್ ಅಲ್ಲಿ ನೋಡ್ಬೋದು. ಈಗ ತಿಂಗಳ ಭವಿಷ್ಯ ಜನವರಿ ತಿಂಗಳು ಏನಾಗುತ್ತೆ ವೃಶ್ಚಿಕ ರಾಶಿಯವರಿಗೆ? ಐದು ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ವೃಶ್ಚಿಕ ರಾಶಿಯವರ ಭವಿಷ್ಯ ಹೇಗಿದೆ ಅನ್ನುವಂಥ ವಿಚಾರವನ್ನ ನಾನೀಗ ಈ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಬುಧ ಗ್ರಹ ನಿಮ್ಮ ಜನ್ಮ ರಾಶಿ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ. ಈ ತಿಂಗಳಲ್ಲಿ ಬುಧ ಎರಡು ಸಲ ರಾಶಿ ಪರಿವರ್ತನೆ ಆಗ್ತಾನೆ. ಇಪ್ಪತ್ನಾಲ್ಕನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಬುಧ ಮತ್ತೆ ಧನುರ್ ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಹಾಗಾದ್ರೆ ಜನವರಿ ತಿಂಗಳು ವೃಶ್ಚಿಕ ರಾಶಿ ಜಾತಕರಿಗೆ ಹೇಗಿರುತ್ತೆ? ಎರಡ್ ಸಾವಿರದ ಇಪ್ಪತ್ತೈದು ಸಂಖ್ಯಾಶಾಸ್ತ್ರ ಪ್ರಕಾರ ಕೂಡಿದ್ರೆ ಬರುವಂತ ಗ್ರಹ ಬಂದು ಮಂಗಳ ಗ್ರಹ. ನಿಮ್ಮ ಎರಡು ಸೊನ್ನೆ ಪ್ಲಸ್ ಎರಡು ಪ್ಲಸ್ ಐದು ಎಲ್ಲ ಸಂಖ್ಯೆಯನ್ನು ಕೂಡಿ ಒಂಬತ್ತು ಬರುತ್ತೆ. ಒಂಬತ್ತನ್ನ ಆಳುವಂತಹ ಗ್ರಹ ಬಂದು ಮಂಗಳ ಗ್ರಹ. ವೃಶ್ಚಿಕ ರಾಶಿಯ ಆಳುವಂತಹ ಗ್ರಹ ಬಂದು ಮಂಗಳ ಗ್ರಹ. ಆದ್ರೆ ಮಂಗಳ ಗ್ರಹ ನೀಚನಾಗಿರೋದ್ರಿಂದ ಮತ್ತೆ ಈ ತಿಂಗಳಲ್ಲಿ ವಕ್ರಿ ಆಗೋದ್ರಿಂದ ಯಾವ ತರ ಫಲಾನುಫಲ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು? ನೀವು ಆದಷ್ಟು ಈ ತಿಂಗಳಲ್ಲಿ ದೈವ ಭಕ್ತಿಯನ್ನ ಹೆಚ್ಚು ಮಾಡಬೇಕು. ಧಾರ್ಮಿಕವಾಗಿ ನೀವು ಇರಬೇಕು. ಯಾವುದೇ ಧಾರ್ಮಿಕ ಗ್ರಂಥಗಳನ್ನ ಅಪಮಾನ ಮಾಡಬಾರ್ದು, ಅಥವಾ ದೇವಸ್ಥಾನಕ್ಕೆ ಹೋಗೋರ್ನ ಅಪಮಾನ ಮಾಡೋದು, ಪುರೋಹಿತರನ್ನ ಅಪಮಾನ ಮಾಡೋದು, ಇದೆಲ್ಲ ಮಾಡಲೇಬಾರ್ದು. ಯಾಕಂದ್ರೆ ಮಂಗಳ ಗ್ರಹ ವಕ್ರಿಯಾಗಿ ಭಾಗ್ಯ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ತಂದೆಗೆ ರೆಸ್ಪೆಕ್ಟ್ ಕೊಡಬೇಕು, ಗುರು ಹಿರಿಯರಿಗೆ ಗೌರವವನ್ನ ಕೊಡಬೇಕು ವೃಶ್ಚಿಕ ರಾಶಿಯವರು. ಆಮೇಲೆ ವಕ್ರಿಯಾಗಿ ಮಿಥುನ ರಾಶಿಗೆ ಅಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಅಪಘಾತಗಳಾಗುವ ಸಾಧ್ಯತೆ ಇರುತ್ತೆ. ವೃಶ್ಚಿಕ ರಾಶಿ ಜಾತಕರು ಜನವರಿ ತಿಂಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಈ ತಿಂಗಳಲ್ಲಿ ಬಹಳ ವಿಶೇಷವಾದ ಹೈಲೈಟ್ಸ್ ಅಂದ್ರೆ ಹನ್ನೆರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಶಾಕಾಂಬರಿ ವ್ರತ, ಹದಿಮೂರು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಬನಶಂಕರಿ ಪೂಜೆ, ಹದಿನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ದಕ್ಷಿಣಾಯನದಿಂದ ಸೂರ್ಯ ಉತ್ತರಾಯಣ ಪುಣ್ಯಕಾಲ ಆರಂಭ ಆಗುತ್ತೆ. ತರ್ಪಣ ಬಿಡಬೇಕಾದ್ರೆ ಟೈಮಿಂಗ್ಸು ಹಗಲು ಅಂದ್ರೆ ಮಧ್ಯಾಹ್ನ ಎರಡು ಮೂವತ್ತೊಂಬತ್ತು ಪಿ ಎಂ. ಸಂಕ್ರಾಂತಿ ಹಬ್ಬ ಕೂಡ, ಧನುರ್ಮಾಸ ಪೂಜಾ ಸಮಾಪ್ತಿಯ ದಿನ ಹದಿನಾಲ್ಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು. ಈಗ ನೋಡೋಣ, ವೃಶ್ಚಿಕ ರಾಶಿಯವರಿಗೆ ಹೇಳಿದೆ ನಾನು, ಅಪಘಾತಗಳಾಗ್ಬೋದು ದೊಡ್ಡ ದೊಡ್ಡ ರಸ್ತೆಯಲ್ಲಿ, ಅಥವಾ ವೆಪನ್ಸ್ ಇಂದ ಏನಾದ್ರು ತೊಂದರೆಗಳಾಗ್ಬೋದು, ಕೆಲವರಿಗೆ ಗಾಯಗಳಾಗ್ಬೋದು. ಆಮೇಲೆ ಮಾತಾಡ್ಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ನೀವು ಮಾತಾಡ್ಬೇಕು. ಬುಧ ವೃಶ್ಚಿಕ ರಾಶಿಯವರಿಗೆ ಅಷ್ಟಮಾಧಿಪತಿ ಮತ್ತು ಲಾಭಾಧಿಪತಿ. ಈ ತಿಂಗಳಲ್ಲಿ ನಿಮಗೆ ಲಾಭ, ಧನಲಾಭ ಯೋಗ. ನಿಮಗೆ ಬ ಲಾಭ ಬಂದಿದ್ದೆಲ್ಲ ನಿಮ್ಮ ಕುಟುಂಬದಲ್ಲಿ ನೀವು ಧನ ಸಂಗ್ರಹಿಸ್ತೀರಿ. ಈ ತಿಂಗಳು ಹಣವನ್ನು ಕೂಡಾಕ್ತೀರಿ. ಯಾಕೆಂದ್ರೆ ಫ್ಯೂಚರ್ ಪ್ಲಾನ್ಗೆ ನಮಗೆ ದುಡ್ಡು ಬೇಕಾಗತ್ತೆ. ಆದ್ರಿಂದ ವೃಶ್ಚಿಕ ರಾಶಿಯವರಿಗೆ ಧನ ಪ್ರಾಪ್ತಿ, ವಾಕ್ ಚತುರರಾಗಿರ್ತೀರಿ. ನೀವು ಮಾತಾಡುವಂತಹ ಮಾತು ಆಕರ್ಷಣೆಯಾಗಿರುತ್ತೆ. ನಿಮ್ಮ ಮಾತಿನಿಂದ ಭಾಷಣಗಾರರು, ಟಿ ವಿ ಆ್ಯಂಕರ್ಸು ಅವ್ರಿಗೆಲ್ಲ ಒಳ್ಳೆ ಧನಲಾಭ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಯಾವುದಾದ್ರೂ ಸೀಕ್ರೆಟ್ ಹಣ ನಿಮಗೆ ಬರುವ ಸಾಧ್ಯತೆಗಳು ಕೂಡ ಇರುತ್ತೆ. ಲಾಭ ಅಂದ್ರೆ ನಿಮ್ಮ ಸ್ನೇಹಿತರು ನಿಮ್ಮ ಮನೆಗೆ ಬರ್ಬೋದು, ಮತ್ತೆ ನಿಮ್ಮ ಅಣ್ಣ ಅಕ್ಕ ಅಥವಾ ನಿಮ್ಮ ಮನೆಗೆ ವಿಸಿಟ್ ಮಾಡ್ಬೋದು, ಅಥವಾ ಅವರಿಂದ ನಿಮಗೆ ಲಾಭ ಬರುವ ಸಾಧ್ಯತೆಗಳಿದೆ. ನಿಮ್ಮ ಎಲ್ಲಾ ಮನೋಕಾಮನೆಗಳು ಕೂಡ ನಿಮ್ಮ ಕುಟುಂಬದಿಂದ ಈಡೇರುವ ಸಾಧ್ಯತೆ ಇದೆ. ನಿಮಗೆ ಜಯ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ವೃಶ್ಚಿಕ ರಾಶಿ ಜಾತಕರಿಗೆ ಜನವರಿ ಎರಡ್ ಸಾವಿರದ ಇಪ್ಪತ್ತೈದು. ಎಲ್ಲರೂ ಕೂಡ ಕೆಲವರು ಕೇಳ್ತೀರ, ಗುರುಜಿ ನನ್ನ ಆರೋಗ್ಯ ಹೇಗಿರುತ್ತೆ ಅಂದ್ರೆ ಉತ್ತಮವಾದ ಆರೋಗ್ಯ. ವಿದ್ಯೆಯಲ್ಲಿ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಯಶಸ್ವಿ ಆಗ್ತೀರಿ. ನಿಜವಾದ ಸ್ನೇಹ, ನಿಜವಾದ ಸ್ನೇಹಿತರು ಅಂದ್ರೆ ಯಾರು? ದುಡ್ಡುಗೋಸ್ಕರ ಪ್ರೀತಿ ಮಾಡೋರು, ಸ್ನೇಹ ಬಳಸೋರು ಬೇರೆ. ನಿಜವಾದ ಸ್ನೇಹ ನೀವು ಪಡಿತೀರಿ. ತಾವು ಕೈಗೊಂಡ ಎಲ್ಲಾ ಕಾರ್ಯಗಳಲ್ಲಿ ಜಯ ಪ್ರಾಪ್ತಿಯಾಗುತ್ತೆ. ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗುತ್ತೆ. ಮಾರಕಾಧಿಪತಿ ದಶೆ ನಿಮ್ಮ ಜನ್ಮ ಜಾತಕದಲ್ಲಿ ನಡೀತಾ ಇದ್ರೆ ಆಯುಷಿಗೆ ಸ್ವಲ್ಪ ಕಂಟಕ ಇರುತ್ತೆ. ಎಚ್ಚರ ವೃಶ್ಚಿಕ ರಾಶಿ ಜಾತಕರು. ನಾನು ಯಾವಾಗಲೂ ಕೂಡ ಹೇಳ್ತಾ ಇರ್ತೀನಿ, ಕೆಲವು ಗ್ರಹಗಳಿಂದ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ, ಕೆಲವು ಗ್ರಹಗಳಿಂದ ಅಶುಭ ಫಲ ಪ್ರಾಪ್ತಿಯಾಗುತ್ತೆ. ಆದರೆ ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ರಾಜಯೋಗ. ಯಾಕೆಂದ್ರೆ ಶುಕ್ರನು ಶುಭ ಫಲ ಕೊಡ್ತಾನೆ, ಬುಧನು ಕೂಡ ಶುಭ ಫಲ ಕೊಡ್ತಾನೆ, ಸೂರ್ಯನು ಕೂಡ ಶುಭ ಫಲ ಕೊಡ್ತಾನೆ, ಅದರಲ್ಲಿ ಗುರುನು ಕೂಡ ಶುಭ ಫಲ ಕೊಡ್ತಾನೆ. ಚತುರ್ಗ್ರಹ ಯೋಗ ಇರೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ರಾಜಯೋಗ ಉಂಟಾಗಬೇಕು, ನಿಮಗೆ ಒಳ್ಳೆ ಫಲ ಪ್ರಾಪ್ತಿಯಾಗಬೇಕು. ಗುರುಜಿ ನೀವು ಯಾವಾಗ್ಲೂ ಇದೇ ತರ ಹೇಳ್ತಾ ಇರ್ತೀರಾ, ಆದ್ರೆ ನಮ್ಗೆ ಏನು ಒಳ್ಳೇದಾಗ್ತಿಲ್ಲ, ಬರೀ ಕೆಟ್ಟದನ್ನೇ ನಾವು ಅನುಭವಿಸ್ತಾ ಇದ್ದೀವಿ. ವಿಶಾಖ ನಕ್ಷತ್ರ ನಾಲ್ಕನೇ ಪಾದ, ಅನುರಾಧ, ಜ್ಯೇಷ್ಠ ನಕ್ಷತ್ರದಲ್ಲಿ ಜನಿಸಿದ್ರೆ ಇವೆಲ್ಲ ಪ್ರಾಪ್ತಿ ಆಗ್ಲೇಬೇಕು. ಆಗ್ತಾ ಇಲ್ಲ ಅಂದ್ರೆ ನಿಮ್ಗೆ ಯಾವುದೋ ಒಂದು ಪಾಪಗ್ರಹ ಅಥವಾ ಪ್ರಾರಬ್ಧ ಕರ್ಮ ತೊಂದರೆ ಕೊಡ್ತಾ ಇರುತ್ತೆ. ನಿಮ್ಮ ಜನ್ಮ ಜಾತಕವನ್ನ ನೀವು ತೋರ್ಸೋದನ್ನ ಮರಿಬಾರ್ದು. ಹಾಗಾದ್ರೆ ಶುಕ್ರ ಯಾವ ರೀತಿ ಫಲಾನುಫಲ ನಿಮಗೆ ಪ್ರಾಪ್ತಿ ಮಾಡಿಸ್ತಾನೆ ಅನ್ನುವಂಥ ವಿಚಾರ. ಇಪ್ಪತ್ತೆಂಟನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಕುಂಭರಾಶಿಯಿಂದ ಮೀನರಾಶಿಗೆ ಶುಕ್ರ ಉಚ್ಚ ಸ್ಥಾನಕ್ಕೆ ಹೋಗ್ತಾನೆ. ಅಲ್ಲಿವರೆಗೂ ನಿಮಗೆ ಶುಕ್ರ ಚತುರ್ಥ ಭಾವದಲ್ಲಿ ಯಾವ ತರ ಫಲಾನುಫಲನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಉತ್ತಮವಾದ ಸ್ಥಿರಾಸ್ತಿ ಪ್ರಾಪ್ತಿಯಾಗುವಂಥದ್ದು, ಹೊಸ ವಾಹನಗಳ ಖರೀದಿ ಮಾಡುವಂಥದ್ದು, ಗೃಹ ಸೌಖ್ಯ ಪ್ರಾಪ್ತಿಯಾಗುವಂಥದ್ದು, ಅನ್ನಹಿ ಪೂರ್ಣ ಬ್ರಹ್ಮ ಅಂತೀವಿ, ಅದಕ್ಕೆ ಉತ್ತಮವಾದ ಆಹಾರ ಪ್ರಾಪ್ತಿಯಾಗುತ್ತೆ. ಸುಗಂಧ ದ್ರವ್ಯ ವ್ಯಾಪಾರಸ್ಥರು, ಫ್ಯಾಷನ್ ಡಿಸೈನ್ ಮಾಡುವಂಥವ್ರು, ಸ್ತ್ರೀಗೆ ಸಂಬಂಧಪಟ್ಟಂತ ವ್ಯಾಪಾರಸ್ಥರಿಗೆ ಒಳ್ಳೆ ಧನಲಾಭ ಆಗುತ್ತೆ. ಸ್ತ್ರೀ ಸ್ನೇಹ ನಿಮಗೆ ಪ್ರಾಪ್ತಿಯಾಗ್ಬೋದು. ಸುಂದರವಾದಂತಹ ಜೀವನವನ್ನು ನೀವು ನಡೆಸ್ತೀರಿ. ಕಲಾತ್ಮಕವಾಗಿ ನಿಮ್ಮ ಜೀವನವನ್ನ ರೂಪಿಸಿಕೊಳ್ತೀರಾ. ಸಾರಿ, ಈ ತರ ಜ್ಞಾನವಂತರಾಗಿರ್ತೀರಿ, ಆಧ್ಯಾತ್ಮಿಕವಾಗಿ ಬೆಳಿತೀರಿ. ನಿಮ್ಮ ವೃತ್ತಿಯಲ್ಲಿ ಉಲ್ಲಾಸ, ಸಂತೋಷ, ಸುಖ, ತಾಯಿಯಿಂದ ಎಲ್ಲಾ ರೀತಿ ಅನುಕೂಲವನ್ನ ಈ ತಿಂಗಳು ಯಾರ ವೃಶ್ಚಿಕ ರಾಶಿ ಇದ್ದೀರಿ ನೀವೆಲ್ಲ ಪಡಿತೀರಿ. ನೋಡಿ, ವೃಶ್ಚಿಕ ರಾಶಿಯವರಿಗೆ ಶುಕ್ರನ ಶುಭ ಫಲ ಕೊಡ್ತಾ ಇದ್ದಾನೆ. ಸೂರ್ಯ ಹದಿನಾಲ್ಕನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಧನುರ್ ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಸೂರ್ಯ ತೃತೀಯ ಭಾವದಲ್ಲಿದ್ದಾಗ ನಿಮಗೆ ಜಯ ವಿಜಯ ಪ್ರಾಪ್ತಿಯಾಗುತ್ತೆ, ಅಧಿಕಾರ ಪ್ರಾಪ್ತಿಯಾಗುತ್ತೆ, ಸರ್ಕಾರದ ಎಲ್ಲಾ ಕೆಲಸ ಕಾರ್ಯಗಳು ಈಡೇರುತ್ತೆ, ಆ ಋಣ ಬಾಧೆಯಿಂದ ಮುಕ್ತಿ ಮುಕ್ತಿಯನ್ನ ಪಡಿತೀರಿ. ನೀವೆನ್ನ ಸ್ತ್ರೀಯರಾಗಿದ್ದರೆ ವೃಶ್ಚಿಕ ರಾಶಿಯವರು ಗರ್ಭಧಾರಣೆ ಆಗ್ತಾ ಇಲ್ಲ ಅಂದ್ರೆ ಗರ್ಭಧಾರಣೆ ಆಗುವ ಸಾಧ್ಯತೆ ಇದೆ. ಸಹೋದರ ಸಹೋದರಿಯಿಂದ ಸ್ವಲ್ಪ ನಿಮಗೆ ತೊಂದರೆ ಇರುತ್ತೆ. ವೃತ್ತಿಯಲ್ಲಿ ಬದಲಾವಣೆ ಮತ್ತು ಅಭಿವೃದ್ಧಿಯನ್ನ ನೀವು ಈ ತಿಂಗಳಲ್ಲಿ ಕಂಡ್ಕೊಳ್ತೀರಾ. ಆದ್ರೆ ಸ್ವಲ್ಪ ಅಪಘಾತಗಳು, ರಸ್ತೆಯಲ್ಲಿ ಓಡಾಡ್ಬೇಕಾದ್ರೆ ನಾವು ಕರೆಕ್ಟಾಗಿ ಹೋಗ್ತಾ ಇರ್ತೀವಿ, ನಮಗೆ ವಿರುದ್ಧವಾಗಿ ಯಾರು ಬಂದಾಗ ಸ್ವಲ್ಪ ಸಮಸ್ಯೆಗಳಾಗುವ ಸಾಧ್ಯತೆ ಇದೆ. ಜಾಗ್ರತೆಯನ್ನ ವಹಿಸಿ. ಈ ತಿಂಗಳಲ್ಲಿ ನಿಮಗೆ ಎಲ್ಲಾ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ವಿವಾಹ ಸಮಯ ಕೂಡ ಆಗಿದೆ. ವಿವಾಹ ಸಮಯ ಅಂದಾಗ ಇಬ್ಬರ ಜಾತಕಗಳನ್ನ ತೋರಿಸಿ ದೋಷಗಳನ್ನ ಪರಿಹಾರ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಯಾರ್ಯಾರು ವೃಶ್ಚಿಕ ರಾಶಿ ಜಾತಕರಿದ್ದೀರಿ, ಮೂರು ಲೋಕಕ್ಕೂ ತಂದೆ ಈಶ್ವರ ಆಗಿದ್ದಾನೆ. ಓಂ ತ್ರಿಲೋಕೇಶಾಯ ನಮಃ, ಓಂ ತ್ರಿಲೋಕೇಶಾಯ ನಮಃ ಅನ್ನುವಂತಹ ಮಂತ್ರವನ್ನ ಶಿವನಿಗೆ ಅಭಿಷೇಕ, ರುದ್ರಾಭಿಷೇಕವನ್ನ ಮಾಡ್ತಾ ಈ ಮಂತ್ರವನ್ನ ಜಪ ಮಾಡೋದ್ರಿಂದ ನಿಮಗೆ ಇನ್ನೂ ಅತ್ಯಂತ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ನಿಮ್ಮ ಪರ್ಸನಲ್ ಜಾತಕ ತೋರಿಸ್ಬೇಕು ಅಂದ್ರೆ ನೀವು ನನ್ನ ಕಣ್ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕೆ ನಿಮಗೆ ಒಳ್ಳೇದಾಗ್ತಾ ಇಲ್ಲ, ಬರೀ ಕೆಟ್ಟದೇ ಆಗ್ತಿದೆ ಅನ್ನೋದನ್ನ ಕಂಡಿಡಿದು ಅದಕ್ಕೆ ಏನು ಪರಿಹಾರ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ಎಲ್ಲರಿಗೂ ಕೂಡ ಬೆಳಕನ್ನು ತೋರಿಸುವಂಥದ್ದೇ, ಮಾರ್ಗದರ್ಶನವನ್ನು ಕೊಡುವಂಥದ್ದೇ ಜ್ಯೋತಿಷ ಶಾಸ್ತ್ರ. ನೀವು ಶೇರ್ ಮಾಡೋದ್ರಿಂದ ಕತ್ತಲಲ್ಲಿರೋರಿಗೆ, ಅಜ್ಞಾನದಲ್ಲಿರೋರಿಗೆ ಬೆಳಕನ್ನು ಕೊಟ್ಟಂಗೆ ಆಗುತ್ತೆ. ದಯವಿಟ್ಟು ಶೇರ್ ಮಾಡಿ.